Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಪೂಜೆ ಮಾಡಬೇಕು. ಬೆಳಗ್ಗೆ ಬೇಗ, ಇವತ್ತು ಸ್ವಲ್ಪ ಬೇಗ ಇದ್ದೀನಿ. ನಿದ್ದೆ ನೋಡಿ ಯಾವ ಥರ ಆಗ್ತಾಯಿದೆ. ನಿದ್ದೆ ಯಾಕೆ ಈ ಥರ ಆಗ್ತಾಯಿದೆ ಅಂದರೆ ಸ್ವಲ್ಪ ಕುತ್ಕೊಳ್ಳೋದಾಗುತ್ತೆ ನೈಟು. ಶ್ರೇಯನ ಎಕ್ಸಾಮೆಲ್ಲ ಓದಲಿಕ್ಕೆ ನನಗೆ ಈ ಥರ ಆಗ್ತಾಯಿದೆ. ಈಗ ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಈಗ ಕೆಲ್ಸಕ್ಕೆ ಹೋಗ್ತೀನಿ. ಇವತ್ತು ಬೇಗ ಹೋಗ್ತೀನಿ ಕೆಲ್ಸಕ್ಕೆ ಸ್ವಲ್ಪ. ಅಮ್ಮಾರು ಹೊರಗೆ ಹೋಗ್ತಾರಂತೆ, ಬೆಳಗ್ಗೆ ಏಳು ಗಂಟೆಗೆ ಹೋಗ್ಬೇಕಂತೆ. ಪೂಜೆ ಮಾಡಿ ಈಗ ಹೋಗ್ತೀನಿ ಅಷ್ಟೇ. ತಿಂಡಿದೆಲ್ಲ ಬಂದ್ ಮಾಡ್ತೀನಿ. ಒಂದು ಹತ್ತು ಗಂಟೆಗೆ ಬರ್ತೀನಿ, ತಿಂಡಿದೆಲ್ಲ ಬಂದ್ ಮಾಡ್ತೀನಿ. ಶ್ರೇಯಾ ಮನೇಲಿರ್ತಾಳೆ ಫ್ರೆಂಡ್ಸ. ಹಾಗಾಗಿ ಈಗ ಪೂಜೆ ಮಾಡ್ಬೇಕಂತ ಹೋಗಿ ಕೊಯ್ಬೇಕಂಥೇಳಿ ಹೊರಗೆ ಬಂದೀನಿ ಫ್ರೆಂಡ್ಸ. ಈಗ ನಾನು ಕೆಲಸದಿಂದ ಮನೆಗೆ ಬಂದೆ. ಬಂದಮೇಲೆ ಏನೋ ಒಂದು ಹೊಸದು ಟ್ರೈ ಮಾಡ್ತಾಯಿದ್ದೀನಿ ಇವತ್ತು. ಸಿಕ್ಕಾಪಟ್ಟೆ ಬೇಜಾರಲ್ಲೇ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಏನೇ ಮಾಡಿದರೂ ವ್ಯೂಸ್ ಬರ್ತಾಯಿಲ್ಲ, ಚಾನಲ್ ಮುಂದೆ ಹೋಗ್ತಾ ಇಲ್ಲ ಅನ್ನೋದೊಂದು ಬೇಜಾರಲ್ಲಿದೆ. ಆದರೂ ಟ್ರೈ ಮಾಡ್ತಾಯಿದ್ದೀನಿ, ಬಿಡ್ತಾ ಇಲ್ಲ. ಇವತ್ತೊಂದು ಹೊಚ್ಚ ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಚೈನಾ ಗ್ರಾಸ್ ಹಾಕಿ ಒಂದು ಕೋಲ್ಡ್ ಆಗಿರುವಂಥ ಪಾನೀಯ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಏನೇನೋ ತೊಗೊಂಡಿದ್ದೇನೆ ಫ್ರೆಂಡ್ಸ. ಇದು ಬಂದು ಎಳ್ನೀರು, ಒಂದು ಎಳೆ ತೆಂಗಿನಕಾಯಿ ಇತ್ತು, ಒಡೆದು ನೀರು ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಮ್ ಕಸೂರಿ ಬೀಜ, ಹಾಲು, ಕಂಡೆನ್ಸ್ ಮಿಲ್ಕು, ಸಕ್ಕರೆ, ಚೈನಾ ಗ್ರಾಸ್ ಇದ್ರ ಇನ್ನೂ ಬೇಕು ಹಾಕಿ ಈಗ ಇದೊಂದು ರೆಸಿಪಿ ಮಾಡ್ತೇನೆ. ಹೇಗೆ ಬರುತ್ತೆ ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಈಗ ಇದನ್ನು ಮಾಡಿದ ಮೇಲೆ ತೋರಿಸ್ತೇನೆ ನಿಮಗೆ. ನೋಡಿ ಬನ್ನಿ, ಜ್ಯೂಸ್ ಮಾಡಿದ್ದೀವಿ. ನಮ್ಮ ಶ್ರೇಯಮ್ಮ ಅವರು ಕುಡಿತಾ ಇದ್ದಾರೆ. ತೋರಿಸ್ತೀನಿ ಹೇಗೆ ಬಂದಿದೆ ಅಂಥೇಳಿ ನಿಮಗೆ. ಇವರು ಇಲ್ಲಿ ಹೇಯ್, ಏನು ಕುಡಿತಾ ಇದ್ದೀರಿ? ಜ್ಯೂಸ್ ನೋಡಿ. ಅದೇನು ಚೈನಾ ಗ್ರಾಸ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹೆಕ್ಕಿ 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 ತಿಂತ ಕುಡಿತಾ ಇದ್ದಾಳೆ. ಹುಡುಕಿ ಹುಡುಕಿ ಮತ್ತು ಎಕ್ಸ್ಟ್ರಾ ಹಾಕೊಂಬರ್ತಾ ಇದ್ದಾಳೆ ಅದರೊಳಗಡೆ ಕೋಲ್ಡಲ್ಲಿ. ಅದನ್ನು ಕೋಲ್ಡ್ ಮಾಡಿ ಕ ಸಹ ಕುಡಿಬೋದು, ಹಾಗೇನು ಕುಡಿಬೋದು, ಹೇಗೆ ಅನಿಸುತ್ತೆ ಆ ಥರ ಕುಡಿಬೋದು ನೋಡಿ. ಚೆನ್ನಾಗಿ ಬಂದಿದೆಯಲ್ಲ ನೋಡಿ. ಇದರಲ್ಲಿ ಹಾಂ ಅಲ್ಲಿದೆ ನೋಡಿ ಚೈನಾ ಗ್ರಾಸ್. ಅದನ್ನು ಜಾಸ್ತಿ ಇದನ್ನು ಮಾಡ್ತಾಯಿದ್ದಾಳೆ ಫ್ರೆಂಡ್ಸ. ರೆಸಿಪಿ ನೀಟಾಗಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೌದಷ್ಟೇ? ಟೇಸ್ಟ್ ಹೇಗುಂಟು?
ಸ್ವೀಟ್ ಸ್ವೀಟ್ ಚಂದ.
ಸೂಪರ್ ಉಂಟಲ್ಲ. ಕೋಲ್ಡ್ ಈ ಬೇಸಿಗೆಗೆ ಒಳ್ಳೇದಲ್ಲ. ಎಳನೀರು, ಹಾಲು, ಇಷ್ಟೇ ಸಕ್ಕರೆ, ಚೈನಾ ಗ್ರಾಸು ಇಷ್ಟಿದ್ರೆ ತುಂಬಾ ಒಳ್ಳೇದು ನೋಡಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದಿದೆ ಅದು ಜ್ಯೂಸು. ತಂಪು ಪಾನೀಯ ಅಂತಲೇ ಹೇಳ್ಬೋದು. ಈ ಬೇಸಿಗೆಗೆ ಇಷ್ಟೊಂದು ಬಿಸಿಲಿದೆ, ಇದಕ್ಕೆ ತುಂಬಾ ಒಳ್ಳೇದು ನೋಡಿ. ಏನು ಮಾಡತ್ತಿ ಶ್ರೇಯ? ಪಾತ್ರೆ ತೊಳಿತಾ ಇದ್ದಿ. ಓಹೋ, ಎಷ್ಟು ತೊಳೆಯತಿ?
ಬೇಕಾದಷ್ಟ ಚಹಾ ಪಾತ್ರೆ ಬೇಕಾಗಿದೆ ಫ್ರೆಂಡ್ಸ. ಚಹಾದೊಂದು ತೊಳಿತಾ ಇದ್ದಾಳೆ, ಅಲ್ಲಿ ಪಾತ್ರೆ ಕೊಳೆಯೋಕ್ಕಿಟ್ಟಾಳು, ತೊಳಿತೀನಿ ಈಗ. ಪಾತ್ರೆ ತೊಳಿಬೇಕು. ಇಲ್ಲಿ ನಾನು ಮೆಂತ್ಯ ಸೊಪ್ಪಿನೊಂದು ಗುಜರಾತಿ ಸ್ಟೈಲಲ್ಲಿ ಪರೋಟ ಅಥವಾ ಚಪಾತಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಟ್ಟೆ, ಈಗ ಇಲ್ಲಿ ರೆಸಿಪಿ ಮಾಡ್ತಾಯಿದ್ದೀನಿ ನೋಡಿ, ಇಲ್ಲಿ ರೆಡಿ ಮಾಡಿಟ್ಟೆ. ಅದಕ್ಕಾಗಿ ಅವಳು ಚಹಾ ಮಾಡಂದೆ ಚಹಾ ಮಾಡ್ತಾಯಿದ್ದಾಳೆ. ನಾನು ಇವೆಲ್ಲ ಪಾತ್ರೆ ಈಗ ಹೊರಗೆ ಹೋಗಿ ತೊಳ್ಕೊಂಬರ್ತೇನೆ. ಮನೆಯಲ್ಲಿದ್ದರೆ ಇದು ಸಾರಿ ಮನೇಲಿ ಒಳಗಡೆ ತೊಳೆದ್ರೆ ಭಾಳ ಇರ್ತಾವಲ್ಲ, ಅಷ್ಟೊಂದು ಇದಾಗಲ್ಲ ನೋಡಿ. ಇಲ್ಲಿಡುತ್ತೆ ಫ್ರಿಜ್ ನಮ್ಮದು ತುಂಬಿಟ್ಟಿದೆ, ಅದಕ್ಕಾಗಿ ಬೇಡ ಅಂತ ಹೇಳಕ್ಕಿ ಇದನ್ನು ಮಾಡ್ತಾಯಿದ್ದಾಳೆ ಫ್ರೆಂಡ್ಸ. ನಾನು ಈಗ ಇದಷ್ಟು ಮಾಡಿ ಬಡ ಬಡ ಪರೋಟ ಮಾಡಿ ಮತ್ತೆ ಇದು ಮಾಡ್ತೀನಿ. ಅವಳು ಚಹಾ ಮಾಡಲಿ, ಚಹಾ ಮಾಡ್ಕೊಂಡು ಈ ಕಡೆ ಬಂದ ತಕ್ಷಣ ನಾನು ಮಾಡ್ತೀನಿ ಫ್ರೆಂಡ್ಸ. ಹೊರಗಡೆ ಸ್ವಲ್ಪ ಕೆಲಸಗಳಿದಾವು, ಕೆಲಸ ಮಾಡ್ತೀನಿ.
ನಾನು ಈ ಬೇಸಿಗೆಗೆ ಒಂದು ಕೋಲ್ಡ್ ಆಗಿರುವಂಥ ಜ್ಯೂಸ ರೆಡಿ ಮಾಡ್ತಾಯಿದ್ದೀನಿ. ಅದು ಎಳ್ನೀರು ಹಾಕಿಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಎಳ್ನೀರನ್ನು ಈ ಥರ ಶೋಧಿಸ್ಕೊತಾ ಇದ್ದೀನಿ, ಅದರಲ್ಲಿ ಅದು ಎಳಿದಿದ್ದು ಬೀಳುತ್ತೆ ಅಂಥೇಳಿ ಅದನ್ನೊಂದು ಪಾತ್ರೆಗೆ ನಾನಿಲ್ಲಿ ಶೋಧಿಸ್ಕೊಂಡೆ ನೋಡಿ. ಈಗ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಾಮ್ ಕಸ್ತೂರಿ ಬೀಜ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ನೆನೆಯುತ್ತದೆ, ಇದು ಸೂಪರಾಗಿರುತ್ತೆ ನೋಡಿ. ಇಲ್ಲಿ ನಾನೇನು ಮಾಡಿದೆ, ಅದೊಂದು ಹತ್ತು ನಿಮಿಷ ನೆನೀಲಿ ಅಂಥೇಳಿ. ಇದು ಚೈನಾ ಗ್ರಾಸ್ ನಲ್ವತ್ತು ಗ್ರಾಮ್ ಇದೆ. ನಾನಿಲ್ಲಿ ನಲ್ವತ್ತು ಗ್ರಾಮ್ ಚೈನಾ ಗ್ರಾಸನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿದ್ದೇನೆ. ಮತ್ತು ಸ್ವಲ್ಪ ಒಂದು ಅರ್ಧಕ್ಕಿಂತ ಜಾಸ್ತಿ ಎಳನೀರು ಎರಡನ್ನೂ ಇಲ್ಲಿ ಸೇರಿಸಿ, ಮತ್ತು ಒಂದು ಸ್ವಲ್ಪ ಸಕ್ಕರೆ. ಸಕ್ಕರೆ ನಿಮಗೆ ಎಷ್ಟು ಬೇಕು ನೋಡಿ ರುಚಿಗೆ ಅಷ್ಟನ್ನು ನೀವು ಇಲ್ಲಿ ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಚೈನಾ ಗ್ರಾಸು, ಎಳನೀರು, ನೀರು, ಸಕ್ಕರೆ ಇದನ್ನೆಲ್ಲ ಇಲ್ಲಿ ಕುದಿಸ್ತಾ ಇದ್ದೀನಿ. ಎಲ್ಲಿವರೆಗೆ ಕುದಿಬೇಕಪ್ಪ ಅಂದರೆ ಚೈನಾ ಗ್ರಾಸ್ ಅಷ್ಟು ಕುದಿಬೇಕು. ಸ್ವಲ್ಪ ಗಟ್ಟಿ ಇರುತ್ತೆ, ಲೋ ಲೇಟಾಗುತ್ತೆ ಅದು ಕುದಿಲಿಕ್ಕೆ. ಇಲ್ಲಾಂದರೆ ನೀವು ಸ್ವಲ್ಪ ಚೈನಾ ಗ್ರಾಸನ್ನು ಒಂದು ಅರ್ಧ ಗಂಟೆ ನೆನೆ ಇಟ್ಕೊಳ್ಳಿ ಮುಂಚೆನೇ, ಬೇಗ ಕುದಿಯುತ್ತೆ. ನಾನಿಲ್ಲಿ ನೆನೆ ಇಟ್ಟಿರಲಿಲ್ಲ, ಅದಕ್ಕಾಗಿ ಸ್ವಲ್ಪ ಲೇಟ್ ಮಾಡಿ ಕುದೀತು. ಈಗ ಚೈನಾ ಗ್ರಾಸ್ ಅಷ್ಟು ಕರಗಿದ ಮೇಲೆ ಇದನ್ನೇನು ಮಾಡಬೇಕು ಅಂದರೆ ನಾವು ಶೋಧಿಸ್ಕೋಬೇಕಾಗತ್ತೆ. ಚೈನಾ ಗ್ರಾಸ್ ಅಂತೂ ಎಲ್ಲ ಕರಗಿರೋದಿಲ್ಲ, ಒಂಥರ ಪ್ಲಾಸ್ಟಿಕ್ ಥರ ಅಲ್ವ ಅದು, ಅದಕ್ಕಾಗಿ ಎಲ್ಲ ಕರಗಲಿಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪನಾದರೂ ಉಳಿತಾಯ ಉಳಿದೇ ಇರುತ್ತೆ ಅದರಲ್ಲಿ. ಇಲ್ಲೊಂದು ದೊಡ್ಡದೊಂದು ಊಟದ ತಟ್ಟೆ ತೊಗೊಂಡಿದ್ದೇನೆ. ಅದಕ್ಕೆ ಚೈನಾ ಗ್ರಾಸ್ ಹಾಕಿರುವಂಥದ್ದೆಲ್ಲವನ್ನು ಶೋಧಿಸ್ಕೊತಾ ಇದ್ದೀನಿ ನೋಡಿ ಇಲ್ಲಿ.
ಚೆನ್ನಾಗಿ ನೋಡಿ, ಅಷ್ಟು ಉಳಿದಿದೆ ಚೈನಾ ಗ್ರಾಸು. ಕಾಣಿಸುತ್ತಾ ನಿಮಗೆ ಸಾಣಿಗೆಯಲ್ಲಿ ಉಳಿಯುತ್ತೆ ಎಲ್ಲವನ್ನು, ಪರವಾಗಿಲ್ಲ ಉಳಿದ್ರೆ. ಅದಕ್ಕಾಗಿ ಅದನ್ನು ಎತ್ತಿಟ್ಟು ಚೈನಾ ಗ್ರಾಸ್ ಅದನ್ನು ಚೆಲ್ಲಿ ಬಿಡೋದು, ಬೇರೆ ಯೂಸ್ ಮಾಡ್ಲಿಕ್ಕೆ ಬರೋಲ್ಲ. ಇಲ್ಲಿ ನಾನು ಇದನ್ನು ಆರ್ಲಿಕ್ಕೆ ಬಿಡ್ತೀನಿ. ಒಂದು ಅರ್ಧ ಗಂಟೆ ಆರಿದರೆ ಸಾಕು ನಮಗೆ. ಇದು ಚೆನ್ನಾಗಿ ಗಟ್ಟಿಯಾಗುತ್ತೆ ನೋಡಿ ಯಾವ ಥರ ಬಂದಿದೆ. ನೀವು ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಇಲ್ಲಾಂದರೆ ಈ ಥರ ಹೊರಗಡೆನಾದರೂ ಇಟ್ಕೋಬೋದು. ನಾನಿಲ್ಲಿ ಹೊರಗಡೆನೇ ಇಟ್ಟಿದ್ದೆ ಒಂದು ಅರ್ಧ ಗಂಟೆಯಲ್ಲಿ ಬೇಗ ಗಟ್ಟಿಯಾಗುತ್ತೆ. ಇದು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ದೊಡ್ಡ ದೊಡ್ಡ ಪೀಸ್ ಏನು ಬೇಡ, ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ ಚೌಕ ಆಕಾರದಲ್ಲಿ. ಅದು ನಿಮ್ಗೆ ಯಾವ ಥರ ಬೇಕು ನೋಡಿ. ತಟ್ಟೆಗೆ ಎಣ್ಣೆ ಹಚ್ಚೋದು ಅಥವಾ ತುಪ್ಪ ಹಚ್ಚೋದು ಏನೂ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಪೀಸ್ಗಳನ್ನಾಗಿ. ಇದು ಹಾಗೇನೂ ತಿನ್ಬೋದು, ಜಲ್ಲಿ ಥರ ತುಂಬ ಚೆನ್ನಾಗಿರುತ್ತೆ. ಆ ಜ್ಯೂಸಿಗೂ ಬಳಸ್ಬೋದು. ಇದು ಸ್ವೀಟಾಗಿ ನಾವು ಸಕ್ಕರೆ ಎಳ್ನೀರೆಲ್ಲ ಹಾಕಿರೋದ್ರಿಂದ ಒಂಥರ ಸ್ವೀಟ್ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ದೊಡ್ಡ ಗ್ಲಾಸಿಂದ ಹಾಲನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇದಕ್ಕೂ ನಿಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ನೀವು ಇಲ್ಲಿ ಸಕ್ಕರೆಯನ್ನು ಸೇರಿಸ್ಕೋಬೇಕು. ಚೈನಾ ಗ್ರಾಸಿಗೆ ರೆಡಿಯಾಗಿದೆ ಸಕ್ಕರೆ ಹಾಕಿ. ಇಲ್ಲಿ ನಾನು ಸ್ವಲ್ಪ ಸಕ್ಕರೆ ಹಾಕಿ ಮತ್ತೆ ಎಳ್ನೀರನ್ನು ಹಾಕ್ತಾಯಿದ್ದೀನಿ. ಎಳ್ನೀರೇ ಯೂಸ್ ಮಾಡಬೇಕು, ಎಳ್ನೀರು ತುಂಬ ಬೇಕಾಗುತ್ತೆ. ಹಾಗೆ ಇಲ್ಲಿ ಕಂಡೆನ್ಸ್ ಮಿಲ್ಕ್ ಕೂಡ ಬೇಕಾಗುತ್ತೆ. ನಾನು ಇಲ್ಲಿ ಕಂಡೆನ್ಸ್ ಮಿಲ್ಕ್ ಕೂಡ ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಂಡೆನ್ಸ್ ಮಿಲ್ಕನ್ನು ಯೂಸ್ ಮಾಡಿದ್ದೇನೆ. ಹಾಗೆ ಸಕ್ಕರೆ ಕೂಡ, ಹಾಲು. ಇದನ್ನು ನಾನೀಗ ಮೂರನ್ನು ಸೇರಿಸಿ ಮಿಕ್ಸಿ ಮಾಡ್ತೀನಿ ಚೆನ್ನಾಗಿ. ಹಾ ಎಳ್ನೀರು, ಹಾಲು, ಕಂಡೆನ್ಸ್ ಮಿಲ್ಕು ತುಂಬ ಚೆನ್ನಾಗಿರುತ್ತೆ ಈ ಬೇಸಿಗೆಗೆ ಇದು ಕೂಲ್ ಡ್ರಿಂಕ್ಸಾಗಿ. ಈಗ ಅಷ್ಟು ಮಿಕ್ಸ್ ಮಾಡಿದ ಮೇಲೆ ಒಂದು ಪಾತ್ರೆಗೆ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಜ್ಯೂಸ್ ಜಾರಿದ್ರೆ ನೀವು ಅದರಲ್ಲೇ ಮಾಡ್ಕೋಬೋದು. ನನ್ನ ಹತ್ರ ಇರು ಇಲ್ದರ ಕಾರಣ ನಾನಿಲ್ಲಿ ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ನಾವು ಮಾಡಿಟ್ಟಿರುವಂಥ ಜೆಲ್ಲಿನ ಇದಕ್ಕೆ ಸೇರಿಸ್ಕೊಳ್ಳಿ. ಏನು ಇಷ್ಟೊತ್ತನ ಚೈನಾ ಗ್ರಾಸ್ ಜೆಲ್ಲಿ ಮಾಡಿಟ್ಟಿದ್ದು ನೋಡಿ, ಅದೆಲ್ಲ ಎಷ್ಟು ಇದಕ್ಕೆಲ್ಲ ಸೇರಿಸ್ಕೊಂಡು ಇಲ್ಲಿ ಕಾಮ್ ಕಸ್ತೂರಿ ಬೀಜ ಕೂಡ ಆಲ್ರೆಡಿ ನೆನೆದಿತ್ತು, ಅದನ್ನೆಲ್ಲ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಇರುವಂಥ ಪದಾರ್ಥ ನಾವೇನು ಹಾಕಿದ್ದೀವಲ್ಲ ಅದೆಲ್ಲವನ್ನು ನಮಗೆ ಆರೋಗ್ಯಕ್ಕೆ ಕೋಲ್ಡವಾಗಿರುವಂಥ ಪದಾರ್ಥನೇ. ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆ ನೋಡಿ ಯಾವ ಥರ ಬಿಸಿಲಿದೆ ಈಗ. ಈ ಥರ ನೀವು ಮಾಡ್ಕೊಂಡು ಒಂದು ಸತಿ ಈ ಜ್ಯೂಸ್ ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯನೂ ಅಷ್ಟೇ ಚೆನ್ನಾಗಿರುತ್ತೆ, ನಮ್ಮ ದೇಹ ತಂಪವಾಗಿರುತ್ತೆ. ಮನೆಗೆ ಯಾರಾದರೂ ಬಂದರೆ ಈ ಥರ ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿದೆ. ಹೇಗೆ ಬಂದಿದೆ ಅಂತೇಳಿ ಕೂಡ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ ಈಗ ಸಾಯಂಕಾಲ ಐದುವರೆಗಿದೆ. ಗೊಬ್ಬರ ನೆನೆ ಇಟ್ಟಿದೆ ಫ್ರೆಂಡ್ಸ್. ಗೊಬ್ಬರ ನೆನೆ ಇಟ್ಟು ನಾಲ್ಕು ದಿನ ಆಯಿತು. ಮರುದಿನ ಹಾಕಬೇಕಾಗಿತ್ತು. ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋದ್ರಿಂದ ಸುಸ್ತಾಗಿ ಐದು ಗಂಟೆಗೆ ಅದು ಬರತಂಟ್ಲೆ ಹಾಕಲಿಕ್ಕೆ ಆಗಿದ್ದಿಲ್ಲ. ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಬಳಿ ಪಳಿ ಎಲ್ಲ ತೆಗ್ದಿಟ್ಟಿನಿ. ಯಾಕಂದರೆ ಅದು ಗೊಬ್ಬರ ಕೈಯಲ್ಲಿ ಹೋಗ್ತದೆ, ಬಳಿ ಒಳಗಡೆ ಕೂತ್ಕೊಂಡು ಒಂಥರ ತುಂಬ ವಾಸ ಬರ್ತಾಯಿದೆ. ನಾಲ್ಕು ದಿನದಿಂದ ಹಾಕಿದ್ದಿಲ್ಲಲ್ಲ, ಸಿಕ್ಕಾಪಟ್ಟೆ ವಾಸ ಬರ್ತದೆ. ಅಲ್ಲಿ ಇಟ್ಟಿನಿ ನೋಡಿ ರೆಡಿ ಮಾಡಿ.
ಮೇಲ್ಗಡೆ ಸೆಂಟೆಕ್ಸ್ ಒಂದು ಸ್ವಲ್ಪ ನೀರು ಖಾಲಿಯಾಗಿತ್ತು, ಈಗ ಗೊಬ್ಬರ ಹಾಕಲಿಕ್ಕೆಲ್ಲ ಬೇಕಲ್ಲ, ಅದಕ್ಕಾಗಿ ಅದು ಸೆಂಟೆಕ್ಸಿಗೆ ಸ್ವಲ್ಪ ನೀರು ಏರಿಸ್ತಾ ಇದ್ದೀವಿ. ಮತ್ತು ಕರೆಂಟ್ ಹೋದರೆ ಕಷ್ಟ ಆಗುತ್ತೆ ನೀರು ಖಾಲಿ ಆದರೆ. ಈಗ ಇದು ಹಾಕ್ತೇನೆ. ಇಲ್ಲಿ ಹುಲ್ಲು ತೆಗೆದು ಹಾಕ್ಬೇಕಂದೆ ಮೆಣಸಿನ ಗಿಡಕ್ಕೆ, ಅದು ಹುಲ್ಲು ತೆಗಿಲಿಕ್ಕೆ ಟೈಮ್ ಆಗಲಿಲ್ಲ, ಸಿಗಲಿಲ್ಲ. ಮತ್ತು ಇನ್ನೊಂದು ದಿನ ತೆಗೆದ್ರೆ ಆಯ್ತು, ಎಲ್ಲ ಕ್ಲೀನ್ ಮಾಡಿ ಅಂದು ಈಗ ಗೊಬ್ಬರ ಹಾಕಿ ಹಾಕ್ಬೇಕಂತೇಳಿ ಬಂದೆ. ನಾಲ್ಕು ದಿನ ಆಗಿದೆ ನೆನೆಸಿಟ್ಟು, ಸಿಕ್ಕಾಪಟ್ಟೆ ನೆನೆದ್ಬಿಟ್ಟಿದೆ. ಈ ಥರ ನೆನಿಬೇಕು, ತುಂಬಾ ಒಳ್ಳೆಯದು ಗೊಬ್ಬರ. ಆದರೆ ಸಿಕ್ಕಾಪಟ್ಟೆ ವಾಸ ಬರ್ತಾಯಿದೆ, ನಿಲ್ಲಕ್ಕೆ ಆಗ್ತಾಯಿಲ್ಲ, ಆ ಥರ ವಾಸ ಬರ್ತಾಯಿದೆ. ಅದಕ್ಕಾಗಿ ಈಗ ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ಥರ ಬಂದಿದೆಯಪ್ಪ ಗೊಬ್ಬರ ಅಂಥೇಳಿ. ನೋಡಿ ಇಲ್ಲಿ ಗೊಬ್ಬರ ಈಗೆಲ್ಲ ನಾನು ಕಟ್ಟಿಗೆ ಮುರಿಲಿಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಅದಕ್ಕಾಗಿ ಕೋ ಇದನ್ನು ತೊಗೊಂಡಿದ್ದೇನೆ, ಪ್ಲಾಸ್ಟಿಕ್ ಕೋಲು. ವಾಸ ಅಂತ ಅದೇನು ನೋಡಲ್ಲ, ಅಷ್ಟೊಂದು ವಾಸ ಬರ್ತಾಯಿದೆ. ಇದರಲ್ಲಿ ನೆಲಕಡಲೆ ಹಿಂಡಿ, ಕೈಬೇವಿನ ಹಿಂಡಿ ಹಾಕಿರೋದ್ರಿಂದ ಎರಡೂ ಮಿಕ್ಸ್ ಆಗಬೇಕು. ನಾನೀಗ ಒಂದು ಹತ್ತು ನಿಮಿಷದವರೆಗೆ ಮಿಕ್ಸ್ ಮಾಡಿದ್ದೀನಿ ಎಲ್ಲ ಚೆನ್ನಾಗಿ. ನೋಡಿ ಹೇಗೆ ಇದನ್ನೀಗ ನನಗೆ ಎಷ್ಟು ಬೇಕಲ್ಲ ಅಷ್ಟಟ್ಟನ್ನು ಹಾಕೋತೇನೆ. ಇಲ್ಲಿ ಮಗ್ಗು ತೊಗೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಆಗಿದೆ, ತುಂಬಿಟ್ಕೊಂಡಿದ್ದೆ. ಇದನ್ನು ಜಾಸ್ತಿ ಹಾಕಬಾರ್ದು ಗಿಡಗಳಿಗೆ, ಹೀಟಾಗುತ್ತೆ, ಬೇರೆ ಏನಿಲ್ಲ, ಹೀಟಾಗುತ್ತೆ. ಅದಕ್ಕಾಗಿ ನೋಡಿ ಇದು ಇಷ್ಟು ಗಟ್ಟಿ ಇರೋದ್ರಿಂದ ಇಷ್ಟು ನೀರಿಗೆ ಹಾಕಬೇಕಾಗತ್ತೆ. ನೋಡಿ ಇಷ್ಟು ಆದರೆ ಸಾಕು, ಮಾಡಿ ಮಾಡಿ ಹಾಕಬೇಕಾಗುತ್ತೆ. ಅದಕ್ಕಾಗಿ ಫ್ರೆಂಡ್ಸ ನಾನು ಗಿಡಗಳಿಗೆ ಹುಲ್ಲು ತೆಗಿಲಿಕ್ಕಾಗಲಿಲ್ಲ. ಇದು ಗೊಬ್ಬರ ಹಾಕಿದ ಮೇಲೆ ಕೊಚ್ತೇನೆ. ನೋಡಿ ಈ ಕಡೆ ಗಿಡಗಳಿಗೀಗ ಸ್ವಲ್ಪ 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 ಹಾಕ್ತೀನಿ. ಬುಡಕ್ಕೆ ಹಾಕಬೇಕು. ಇಲ್ಲಿಯೂ ಹಾಕುವಾಗ ಈ ಥರ ಮಾಡಬೇಕು, ಯಾಕಂದರೆ ಗೊಬ್ಬರ ಹೋಗಿ ಕೆಳಗೆ ಕೂತಿರುತ್ತಲ್ಲ. ಬುಡಕ್ಕೆ ನೋಡಿ ಇಷ್ಟೊಂದು ಈ ಥರ ಬುಡಕ್ಕೆ ಹಾಕ್ತಾ ಹೋಗಬೇಕು ಎಲ್ಲ ಗಿಡಗಳಿಗೆ. ತುಂಬ ಚೆನ್ನಾಗಿ ಹೂನು ಅಷ್ಟೇ ಕೊಡ್ತಾವೆ ಇದು. ಮತ್ತು ಇದೇನು ಗಿಡ ಹಾನಿ ಮಾಡಲ್ಲ, ಜಾಸ್ತಿ ಹಾಕಿದರೆ ಹೀಟಾಗುತ್ತೆ, ಅದಕ್ಕಾಗಿ ಜಾಸ್ತಿ ಹಾಕಬಾರ್ದು. ಈಗ ಸಾಯಂಕಾಲ ಗೊಬ್ಬರ ಹಾಕಿದರೆ ಇದಕ್ಕೆ ನಾಳೆಗೆ ನೀರು ಬಿಡಬೇಕು. ಅವ್ರು ಏನು ಮಾಡ್ತಾರೆ, ಗೊಬ್ಬರ ಹಾಕ್ತಾರೆ, ಗೊಬ್ಬರ ಹಾಕಿದ ತಕ್ಷಣ ಕರಿಬೇವಿನ ಗಿಡಕ್ಕೆ ಹಾಕ್ತೇನೆ. ಗೊಬ್ಬರ ಹಾಕಿದ ತಕ್ಷಣ ನೀರು ಬಿಟ್ಬಿಡ್ತಾರೆ, ಅದು ಗೊಬ್ಬರ ಎಲ್ಲ ಹೋಗಿಬಿಡುತ್ತೆ. ನೋಡಿ ಈ ಥರ ತಳಕ್ಕೆ ಕೂತ್ಕೊಳ್ಳುತ್ತೆ ಗೊಬ್ಬರ. ಈಗ ನಾನು ಇದಕ್ಕೆ ಹಾಕ್ತೀನಿ, ಇದೆಲ್ಲ ಎಲ್ಲದಕ್ಕೂ ಹಾಕಿ ಬರ್ತೇನೆ ಫ್ರೆಂಡ್ಸ್. ಇನ್ನು ಹೂ ಬಿಡ್ತಾಯಿದ್ದಾವೆ ಚೆನ್ನಾಗಿ ಅಲ್ವಾ, ನಿಮಗೆ ತೋರಿಸ್ತೀನಿ. ಮತ್ತು ಕತ್ಲಾಗುತ್ತೆ, ಬೇಗ ಬೇಗ ಹಾಕಿ ಈಗ ಇದನ್ನು ಮಾಡ್ತೀನಿ. ಇಲ್ಲಿ ಗೊಬ್ಬರ ಎಲ್ಲ ಹಾಕಿನಿ, ಕಾಣ್ತಿರ್ಬೋದು. ಅದು ನೀರಿನ ಜೋಡಿ ನೀರಾಗಿರುತ್ತೆ ಫ್ರೆಂಡ್ಸ. ಎಲ್ಲೆಲ್ಲಿ ಗಿಡಗಳದಾವಲ್ಲ ಅಲ್ಲೆಲ್ಲ ಹಾಕಿಬಿಟ್ಟಿನಿ, ಕಾಣ್ತಿರ್ಬೋದು. ಎಲ್ಲ ಗಿಡಗಳಿಗೆ ಹಾಕಿದೆ.
ಸಾಕಾಯಿತು. ನಮ್ಮ ಮೇಡಮ್ ಮೇಡಮ್ ಅವ್ರಿಗೆ ದೀಪ ಹಚ್ಚಕತ್ತಿದ್ರಿ. ಓಹ್ ನೋಡಿ, ಆರು ಗಂಟೆ ಆಯಿತು ಫ್ರೆಂಡ್ಸ. ಅವರು ದೀಪ ಹಚ್ಚಿ ಓದ್ಕೋತ ಕೂತ್ಕೋತಾರೆ. ಮಲ್ಲಿಗೆನ ಗಿಡಗಳು ಮೊಗ್ಗಿ ಬಿಡ್ತಾಯಿದೆ ನೋಡಿ. ಇಲ್ಲಿ ಬಿಟ್ಟಿದೆ, ಹಾಗೆ ಇಲ್ಲಿ ಬಿಟ್ಟಿದೆ, ಹಾಗೆ ಇದು ಬಿಡ್ತಾಯಿದೆ. ಕೇಪಳೆ ಗಿಡಗಳು ಕೂಡ ಸಣ್ಣ ಸಣ್ಣ ಮೊಗ್ಗಿ ನೋಡಿ, ಎಲ್ಲ ಚೆನ್ನಾಗಿ ಬಿಡ್ತೈತೆ. ಅದು ನೋಡಿ ಎಷ್ಟು ಚಿಗುರು ಬಂದಿದೆ, ನಿಮಗೆ ಕಾಣ್ತಿರ್ಬೋದು. ಇದು ಸಹ ಅಷ್ಟೇ, ಎಲ್ಲ ಗಿಡಗಳು ಕಟ್ ಮಾಡಿದ್ನಲ್ಲ, ಎಲ್ಲ ಗಿಡಗಳು ಚಿಗುರು ಬರ್ತಾಯಿದ್ದಾವೆ. ಎಲ್ಲ ಒಮ್ಮೆ ಹೂ ಕೊಟ್ಬಿಡ್ತಾವೆ. ಗುಲಾಬಿ ನೋಡಿ, ಎಲ್ಲ ಗಿಡಗಳು ಚಿಗುರು ಬಂದು ಹೂ ಎಲ್ಲ ಕೊಡ್ತಾಯಿದ್ದಾವೆ ಮಸ್ತಾಗಿ ಫ್ರೆಂಡ್ಸ. ಈಗ ಸಾಕಾಯಿತು ಬಕೆಟ್ಗಳು ಎತ್ತಿ ಎತ್ತಿ ನಮಗೂ ಕೂಡ. ನೋಡಿ ಈಗೆಲ್ಲ ಆಯಿತು ಇದು ಕೆಲಸ. ಎಲ್ಲ ಗಿಡಗಳಿಗೆ ಗೊಬ್ಬರ ಹಾಕಿದೆ, ಗುಳ್ಳ ಗಿಡಕ್ಕೂ ಕೂಡ ಹಾಕಿದ್ನಿ. ಯಾಕಂದರೆ ಕಾಯಿ ಕೊಡ್ತಾ ಇತ್ತಲ್ಲ, ಗುಳ್ಳ ಕಾಯಿ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿದೊಂದು ಆಲ್ರೆಡಿ ಕೊಯ್ದಿದ್ದೇನೆ ಮೊನ್ನೆನೇ, ಮತ್ತೆ ಒಂದು ಹೂ ಬಿಟ್ಟಿದೆ ನೋಡಿ, ಗುಳ್ಳ ಹೂ ಬಿಟ್ಟಿದೆಯಲ್ಲ. ಅದಕ್ಕಾಗಿ ಕಮಲದ ಗಿಡ ನೋಡಿ, ಇದು ತಾವರೆ ಗಿಡ, ಕಮಲದ್ದೆಲ್ಲ ತಾವರೆ ಗಿಡ ಚೆನ್ನಾಗಿ ಮಗ್ಗಿ ಬಿಡ್ತಾಯಿದೆ. ಅದು ನೀರು ಚೇಂಜ್ ಮಾಡಬೇಕು ಫ್ರೆಂಡ್ಸ, ನೀರ ಚೇಂಜ್ ಮಾಡಲಿಲ್ಲ. ಇವಾಗ ಕನಕಾಂಬರ ಹೂವು ಆಗ್ತಾಯಿದ್ದಾವೆ ಚಿಕ್ಕ ಚಿಕ್ಕದು ಎಲ್ಲ. ಇಲ್ಲಿ ವೀಳ್ಯದೆಲೆ ಇದು ಎಲ್ಲ ಹಾಕಿದ್ದೇನೆ, ಇದಕ್ಕೂ ಸಹ ಹಾಕಿದೆ ಮೊನ್ನೆ. ಇದನ್ನೆಲ್ಲ ಕಟ್ ಮಾಡಿದ್ನೆಲ್ಲ ನೋಡಿ, ಇವಕ್ಕೂ ಎಲ್ಲದಕ್ಕೂ ಹಾಕಿದ್ದೇನೆ. ಒಟ್ಟು ಗೊಬ್ಬರ ಯಾವಕ್ಕೂ ಬಿಟ್ಟಿಲ್ಲ ಫ್ರೆಂಡ್ಸ್. ಗುಳ್ಳ ಗಿಡಗಳಿಗೆ ಹಾಕಿ ಎಲ್ಲ ಗಿಡಗಳಿಗೆ ಎಲ್ಲ ಗಿಡಗಳಿಗೆ ಹಾಕಿಬಿಟ್ಟಿನಿ ಗೊಬ್ಬರ ಫ್ರೆಂಡ್ಸ. ಇವತ್ತು ಎಂತ ಗೊತ್ತುಂಟ, ಇಲ್ಲಿ ಸೈಟು ಕ್ಲೀನ್ ಮಾಡಿದರು ನೋಡಿ. ಜೆ ಸಿ ಬಿ ಬಂದಿತ್ತು ಬೆಳಗ್ಗೆ ಒಂಬತ್ತುವರೆಗೆ ಬಂದದ್ದು, ಈಗ ಐದು ಗಂಟೆ ತನಕ ಆಯಿತು ಫ್ರೆಂಡ್ಸ. ಇಲ್ಲಿ ಹೋತು ವಾಪಸ್ ಬರ್ತದೆ ಏನೋ, ಬಂದರೆ ಇದು ಸ್ವಲ್ಪ ಆ ಕಡೆ ತೆಗೆಸ್ಬೇಕು. ಹಾಗೆ ಇದೊಂದು ತೆಂಗಿನ ಗಿಡ ಒಣಗಿತ್ತಲ್ಲ ಮೊನ್ನೆ ಕಾಣ್ತದೆ ನೋಡಿ, ಅದನ್ನು ತೆಗಿಸ್ಬಿಡ್ಬೇಕು ಅಂಥೇಳಿ ಹೇಳಿದರು ಯಜಮಾನ್ರು ಫೋನಲ್ಲಿ. ಅವ್ರು ಇರಲಿಲ್ಲ, ಡ್ರೈವಿಂಗ್ ಹೋಗಿದಾರಲ್ಲ, ದುಡ್ಡು ಕೊಡ್ತೇನೆ ಅಂತ ಹೇಳು ತೆಗಿಸ್ಬಿಡು ಅಂತ ಹೇಳಿದರು. ಆದರೆ ಅವ್ರು ಜೆ ಸಿ ಬಿ ಅವರು ಗೊತ್ತೇ ಆಗಲಿಲ್ಲ ಹೇಗೆ ಹೋದರು. ಅವ್ರು ಮಾತಾಡ್ತಾ ನಿಂತಿದ್ರು. ನಾನು ಸ್ವಲ್ಪ ಒಳಗಡೆ ರೆಸಿಪಿ ಮಾಡ್ತಾ ಇದ್ನಲ್ಲ, ಅವಾಗ ಹೋಗಿಬಿಟ್ಟಿದಾರಪ್ಪ. ವಾಪಸ್ ಬರ್ತದೇನೋ ಅಂತ ಮಾಡಿದ್ದೆ, ಬಂದೇ ಇಲ್ಲ ನೋಡಿ ಇಷ್ಟೊತ್ತಾದರೂ. ಇನ್ನೂ ಮಣ್ಣು ಹಾಗೇ ಇದೆ, ರಾಶಿ ಇದೆ, ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ. ನೋಡಿ ಈಗ ಸ್ವಲ್ಪ ಬೇಸಿಗೆ ಬಂದರೆ ಕ್ಲೀನ್ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ ನೋಡಿ. ಎಲ್ಲ ಕ್ಲೀನ್ ಐತಲ್ಲ. ಇಲ್ಲಿ ಕೂಡ ಅದು ಮಣ್ಣಿದೆ ನೋಡಿ ರಾಶಿ, ಏನೋ ಅದು ಮಣ್ಣು ಹೋಗುತ್ತೆ ಅಂತ ಮಾಡಿದೆ. ತು ಟಿಪ್ಪರ್ನ ತುಂಬ ತುಂಬಿ ತುಂಬಿ ಆಚೆ ಹಾಕಿದ್ದಾರೆ, ಯಾವುದೂ ಬಿಟ್ಟಿಲ್ಲ ಇಲ್ಲಿ. ಎಲ್ಲ ಕ್ಲೀನ್ ಮಾಡಿ ಹಾಕಿಬಿಟ್ಟಿದ್ದಾರೆ. ಈಗ ಇದು ಸೈಟ್ ಕ್ಲೀನ್ ಆಯ್ತು ನೋಡಿ. ಇದು ಫ್ಲ್ಯಾಟು ರೆಡಿಯಾಗಿದೆ, ಓಪ್ನಿಂಗ್ ಕೂಡ ಆಯಿತು ಮೊನ್ನೆ, ಮೊನ್ನೆ ವಿಡಿಯೋದಲ್ಲಿ ಬಂದಿದೆ. ಇದು ಮಾತ್ರ ನೋಡಿ ಈ ಥರ. ಯಪ್ಪ, ಇದು ಯಾವಾಗ ಕ್ಲೀನ್ ಆಗುತ್ತೋ ಗೊತ್ತಿಲ್ಲ, ನಮಗೆ ಸಾಕಾಗಿಬಿಟ್ಟಿದೆ.
ಇದು ಅಷ್ಟು ನಾವೇ ಇಲ್ಲಿ ಎಷ್ಟು ಕಸ ಹಾಕಿದ್ವಿ, ಬೈತಾರೆ ನಮ್ಮನೆ. ತೆಂಗಿನ ಗಿಡದ್ದು ಮಣ್ಣು ವಿಡಿಯೋದಲ್ಲಿ ಬಂದಿದೆ ಗರಿಗಳು. ಮತ್ತು ಎಂತ ಮಾಡೋದು ಹೇಳಿ ಫ್ರೆಂಡ್ಸ್, ಇದೆಲ್ಲ ಕಡ್ದು ಕಡ್ದು ಈಚೆನೇ ಹಾಕಿಬಿಡ್ತೇವೆ ನಾವು, ಎಲ್ಲಿಟ್ಕೊಳ್ಳೋದು? ಹಾಗೆ ಖಾಲಿ ಸೈಟ್ ಇದ್ದರೆ ಎಲ್ಲರೂ ಹಾಕ್ತಾರೆ. ಇಲ್ಲಿ ಅಂತೂ ಈ ಮನೆ ಕಟ್ಟಿದ್ರೆ ಆಸೆ ಬಿದ್ದಿತ್ತು ನೋಡಿ ಇಲ್ಲೆಲ್ಲ. ಅವ್ರು ಇವತ್ತು ಬೆಳಗ್ಗೆಯಿಂದ ಓನರ್ ಬಂದು ಎಲ್ಲ ಕ್ಲೀನ್ ಮಾಡಿಸಿದ್ರು ಪಾಪ. ಈಗ ಎಷ್ಟಾಗುತ್ತೋ ಅಷ್ಟು ನಾನು ಕೆಲಸ ಮಾಡ್ತೇನೆ ಫ್ರೆಂಡ್ಸ. ನನ್ನ ಮುಖ ಯಾಕೆ ತೋರಿಸ್ತಾ ಇಲ್ಲ ಅಂದರೆ ನಾನು ಸಿಕ್ಕಾಪಟ್ಟೆ ಬೆವಂತು, ನನ್ನ ನೈಟಿ ಎಲ್ಲ ಚಂಡಿಯಾಗಿಬಿಟ್ಟಿದೆ, ಅಂದರೆ ತೋಯಿಸ್ಕೊಂಡ್ಬಿಟ್ಟಿದ್ದೇನೆ ತೋ ಮತ್ತು ಗೊಬ್ಬರ ಎಲ್ಲ ಮೈ ಮೇಲೆ ಬಿದ್ದಿದೆ. ಅದಕ್ಕಾಗಿ ಈಗ ಮುಖ ತೋರಿಸ್ತಾ ಇಲ್ಲ. ಮೊದಲಿಗೆ ಈಗ ಸ್ನಾನ ಮಾಡಿ ಬರ್ತೀನಿ. ಸಿಕ್ಕಾಪಟ್ಟೆ ಬೆವಂತಿದ್ದೇನೆ, ಗೊಬ್ಬರ ಕೂಡ ವಾಸ ಬರುತ್ತೆ ನೋಡಿ. ಇಲ್ಲಿ ನೈಟಿ ಫುಲ್ಲು ಚಂಡಿಯಾಗಿದೆ, ಅದಕ್ಕಾಗಿ ಬೇಡ, ಸ್ನಾನ ಮಾಡಿ ಬರ್ತೇನೆ. ನೋಡಿ ಬಾಳೆ ಗಿಡ ಒಂದು ಕ್ಲೀನ್ ಮಾಡಬೇಕು ಅನ್ಕೋತೇನೆ, ಇವತ್ತು ಮಾಡಬೇಕು ನಾಳೆ ಮಾಡಬೇಕು ಅಂತ ಆಗೋದೇ ಇಲ್ಲ. ಕೆಲಸದ ಮಿಡ್ಲಲ್ಲಿ ನನಗೆ ಆಗೋದೇ ಇಲ್ಲ ಫ್ರೆಂಡ್ಸ್, ಏನು ಮಾಡೋದು? ಹಾಗಾಗಿ ಕೆಲ್ಸಕ್ಕೆ ಹೋಗ್ದಿದ್ರೆ ರೆಸಿಪಿ ಮಾಡ್ಕೋಬೇಕಾಗತ್ತೆ, ರೆಸಿಪಿ ಮಾಡೋದಾಗತ್ತೆ, ರೆಸಿಪಿ ಮಾಡೋದು ಇದು ಮಾಡೋದು. ಇವರು ದೀಪ ಹಚ್ಚಿದ್ರು ನೋಡಿ. ಅಯ್ ಇಷ್ಟೇ ಎಷ್ಟು ಸತಿ ಹೇಳಿದ್ರಿ ನೀ ಬುದ್ಧಿ ತೋರಿಸೇ ಬಿಡ್ತೀಯಲ್ಲ ಶ್ರೇಮ. ಹಾಗಾಗಿ ಈಗ ಫ್ರೆಂಡ್ಸ್ ಬಳೆಗಳು ಕೂಡ ಬಿಚ್ಚಿಟ್ಟಿದ್ನಿ, ಬಳೆ ಹಾಕ್ಕೊಂಡು ಸ್ನಾನ ಮಾಡಿ ಬರ್ತೀನಿ. ಈಗ ಸ್ನಾನ ಮಾಡಿ ಬಂದು ದೇವ್ರಿಗೆ ನಮಸ್ಕಾರ ಮಾಡೋದು ಮಾಡ್ತೇನೆ, ಮತ್ತೆ ಸಿಗ್ತೇನೆ. ಮನೆಯೆಲ್ಲ ಕ್ಲೀನ್ ಮಾಡಿ ಆಗಿದೆ, ಕ್ಲೀನ್ ಆಯ್ತಮ್ಮ. ಕಸ ಗುಡಿಸಿದ್ರು ಇವರು, ಕಸ ಗುಡಿಸಿ ದೀಪ ಹಚ್ಚಿ ಕೂತ್ಕೊಂಡ್ರು. ಅದೊಂದು ಡ್ರೆಸ್ ನಿಮ್ಮ ಪಪ್ಪಂದು ಹೊರಗೆ ಹಾಕಿಬಿಡು, ಮೊಬೈಲ್ ಎಷ್ಟು ಚಾರ್ಜ್ ಹಾಕು. ನೋಡಿ ಕಿಚನ್ ಕ್ಲೀನಾಗಿದೆ ಎಲ್ಲ, ಕ್ಲೀನ್ ಮಾಡಿದ್ದಾರೆ ನಮ್ಮ ಮೇಡಮ್ ಅವರು. ದೀಪ ಹಚ್ಚಿದ್ರು ನೋಡಿ, ಟೈಮ್ ಆಯಿತು. ಅವ್ರು ಬೇಗ ಹಚ್ತಾರೆ ದೀಪ, ನಾನೇ ಸ್ವಲ್ಪ ಲೇಟ್ ಮಾಡೋದು ಅಲ್ಲ ಶ್ರೇ. ನಾನೇ ಏಳು ಗಂಟೆಗೆ ಹಚ್ತೇನೆ, ಆಕೆ ಆರು ಗಂಟೆ ಅಂದರೆ ದೀಪ ಹಚ್ತಾಳೆ ಅಲ್ಲ. ಆಯ್ತು.